ನಮಸ್ಕಾರ. ಇವತ್ತು ಇದೊಂದು ವಿಶೇಷ ವಿಡಿಯೋ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನನ್ನ ಉದ್ದೇಶ ಇಷ್ಟೇ, ಅನೇಕ ಯೂಟ್ಯೂಬು ಚಾನಲ್, ನನ್ನ ಚಾನಲ್ ನೋಡುವಂತಹ ವಿದ್ಯಾರ್ಥಿಗಳು ನನ್ನ ಯೂಟ್ಯೂಬ್ಗಳನ್ನ ಯಾವ ರೀತಿ ನೋಡಬೇಕು ಅಂತಕ್ಕಂತಹ ಒಂದು ಡೌಟನ್ನು ಕೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಇವತ್ತು ನಿಮಗೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ನೀವು ಫಸ್ಟ್ ಏನು ಮಾಡಬೇಕು ಅಂತಂದರೆ, you have to go to YouTube channel. You have to go to YouTube channel. First YouTube ಚಾನಲ್ಗೆ ಹೋಗಿ, ಯೂಟ್ಯೂಬ್ ಚಾನಲ್ನ ಸರ್ಚ್ ಮಾಡಿ. ನೀವು ಯೂಟ್ಯೂಬ್ ಚಾನಲ್ಗೆ ಹೋಗಿ, you have to go to YouTube channel. Now you are into YouTube channel. ಈ ಯೂಟ್ಯೂಬ್ ಚಾನಲ್ಗೆ ಹೋದ ಮೇಲೆ so you have to start searching. ಇಲ್ಲಿ ನೀವು SBN Law Classes ಅಂತ, SBN Kannada Law Classes, Kannada Law Classes, ನೀವು ಇದನ್ನು ಕ್ಲಿಕ್ ಮಾಡಿ. Then you will get a page like this. ಮೇಲೆ ಕೆಲವು ಅಡ್ವರ್ಟೈಸ್ಮೆಂಟ್ ಬರ್ತವೆ. ಈ ಅಡ್ವರ್ಟೈಸ್ಮೆಂಟ್ಗಳು ಬಂದ ನಂತರ ನಿಮಗೆ ಈ ರೀತಿ ಕೆಲವು ಪೇಜ್ಗಳು ಬರ್ತವೆ. ಈ ಪೇಜ್ಗಳು ಇಲ್ಲಿ ತನಕ ನೀವು ನೋಡಿರ್ತೀರಿ, ಇಲ್ಲಿ ಸರ್ಚ್ ಮಾಡಿರ್ತೀರಿ. ನೀವೇನು ಮಾಡಬೇಕು ಅಂತಂದರೆ ನೇರವಾಗಿ ಈ ಪೇಜ್ಗೆ ಹೋಗಬೇಕು. ಈ ಪೇಜ್ಗೆ ಹೋಗ್ಬಿಟ್ಟು you click on this, you open this. So now once you open this, all the details you are going to get in this fashion. You are going to get in this fashion. ಇಲ್ಲಿ ಏನು ಮಾಡಬೇಕು ಅಂತಂದ್ರೆ, ನೀವು ವಿಷಯಗಳನ್ನ ಸರಿಯಾದ ರೀತಿಯಲ್ಲಿ ನೀವು ನೋಡಬೇಕು ಅಂತಂದರೆ, ನೀವು ನೋಡಿ ಈಗ ನನ್ನ ಈ ಒಂದು ಚಾನಲ್ನಲ್ಲಿ ಏನೇನು ವಿಷಯಗಳಿದೆ ಅಂಥೇಳಿ ನೀವು ತಿಳ್ಕೊಳ್ಳೋದಾದರೆ ಇಲ್ಲಿ ಹೋಗ್ಬೋದು. Welcome to ಇಲ್ಲಿ ಮೋರ್ ಅಂತ ಕೊಟ್ಟಿದ್ದಾರೆ. If you click this, all this information you will get. ನೋಡಿ ಇಲ್ಲಿ ಇನ್ಫಾರ್ಮೇಷನ್ ಏನಿದೆ ನಿಮಗೆ ಅಂತಂದರೆ, see, these are the subjects that I have already completed. Constitution 1 ಇದೆ, ಕಾನ್ಸ್ಟಿಟ್ಯೂಷನ್ 2 ಇದೆ, ಕಾಂಟ್ರಾಕ್ಟ್ 2 ಇದೆ, ಹ್ಯೂಮನ್ ರೈಟ್ಸ್ ಇದೆ, ಎನ್ವಿರಾನ್ಮೆಂಟ್ ಲಾ ಇದೆ, ಅಡ್ಮಿನಿಸ್ಟ್ರೇಟಿವ್ ಲಾ ಇದೆ. ಇಷ್ಟೆಲ್ಲ ವಿಷಯಗಳನ್ನ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಅದರ ನಂತರ ನೋಡಿ, currently we are working on contract 1, jurisprudence ಮತ್ತು ಸಿವಿಲ್ ಪ್ರೊಸೀಜರ್. ಏನಾಗಿದೆ ಇಲ್ಲಿ ಅಂತಂದರೆ, ಈ ಕಾಂಟ್ರಾಕ್ಟ್ 1 ಕೂಡ ಇವಾಗ ನಾನು 5ನೇ ಯೂನಿಟಲ್ಲಿದ್ದೀನಿ. ಜೂರಿಸ್ಪ್ರುಡೆನ್ಸ್ ಕಂಪ್ಲೀಟ್ ಮಾಡಿದ್ದೀನಿ, jurisprudence is already completed. Civil procedure code 3ನೇ ಯೂನಿಟಲ್ಲಿದೆ. So ಇಲ್ಲಿ ನಿಮಗೆ ಏನಿದೆ ಅನ್ನೋದು ಸಿಗುತ್ತೆ. ಆಮೇಲೆ ನಾನು ಯಾಕೆ ಈ ಕ್ಲಾಸ್ಗಳನ್ನು ಇದನ್ನ ಕನ್ನಡದಲ್ಲಿಯೂ ಇಲ್ಲಿ ನಾನು ಬರೆದಿದ್ದೀನಿ. ಸೊ ನಾವು if you go to this playlist, very important is you have to go to playlist. ಆವಾಗ ನನ್ನ ಎಲ್ಲ ವಿಡಿಯೋಗಳು ನಿಮಗೆ ಕಾಣಿಸ್ತವೆ. All the videos you can see. See, these are all my videos. ಇಲ್ಲಿ ಏನಾಗಿದೆ, civil procedure code. So there are 23 videos right now available in civil procedure code. ನೋಡಿ, ಜೂರಿಸ್ಪ್ರುಡೆನ್ಸ್ 35 ವಿಡಿಯೋಗಳಿದೆ. ಆಲ್ಮೋಸ್ಟ್ ಜೂರಿಸ್ಪ್ರುಡೆನ್ಸ್ನ ಕ್ಲಾಸನ್ನು ನಾನು ಕಂಪ್ಲೀಟ್ ಮಾಡಿದ್ದೀನಿ. Next you are finding it here contract 1. Contract 1ನ ವಿಡಿಯೋಗಳು ಪ್ರೋಗ್ರೆಸ್ಸಲ್ಲಿದೆ.
ಪ್ರೋಗ್ರೆಸ್ಸಲ್ಲಿದೆ. ಆಮೇಲೆ ಮೊಹಮ್ಮಡನ್ ಲಾ, ನಾ ಈ ವಿಡಿಯೋಗಳನ್ನ ಮಾಡಿಲ್ಲ, ಪರೀಕ್ಷೆಗಾಗಿ ಅರ್ಜೆಂಟಾಗಿ ಅದಕ್ಕೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ಗಳನ್ನ ಹೋದ್ರೆ ಸಾಲ್ವ್ ಮಾಡಿದ್ದೀನಿ ಅಷ್ಟೇ. 2-3 ವಿಡಿಯೋ ಇದೆ ಅದರಲ್ಲಿ, ಓನ್ಲಿ 3 ವಿಡಿಯೋಸ್. ನೋಡಿ, ಹ್ಯೂಮನ್ ರೈಟ್ಸ್ ಲಾ 16 ವಿಡಿಯೋಗಳು, ಆಲ್ಮೋಸ್ಟ್ ಎಲ್ಲ ಪೋರ್ಷನನ್ನು ಹ್ಯೂಮನ್ ರೈಟ್ಸ್ ಲಾನಲ್ಲಿ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಅದರ ನಂತರ ಎನ್ವಿರಾನ್ಮೆಂಟಲ್ ಲಾ, ಇದು ವಿಡಿಯೋ ಪೂರ್ತಿ ಆಗಿಲ್ಲ, 31 ವಿಡಿಯೋಗಳಿದ್ದಾವೆ, ಈ ಇನ್ನೂ ವಿಡಿಯೋಗಳನ್ನ ಮಾಡಲಿಕ್ಕಿದೆ, ಅದು ಬಿಡಿ. ಕಾಂಟ್ರಾಕ್ಟ್ 2 ಎಲ್ಲ ವಿಡಿಯೋಗಳು ಇದರಲ್ಲಿದ್ದಾವೆ. ಸೇಲ್ ಆಫ್ ಗೂಡ್ಸ್ ಆ್ಯಕ್ಟ್ ಬಿಟ್ಟು ಎಲ್ಲ ವಿಡಿಯೋಗಳು ಇದರಲ್ಲಿದ್ದಾವೆ. ನೆಕ್ಸ್ಟ್ ಇಯರ್ ನಾನು ಸೇಲ್ ಆಫ್ ಗೂಡ್ಸ್ ಆ್ಯಕ್ಟನ್ನು ಅದರಲ್ಲಿ ಸೇರಿಸ್ತೀನಿ. ನೋಡಿ, ಟಾರ್ಟ್ ಲಾನು ಅಷ್ಟೇ. ಈ ಪ್ರಾಬ್ಲಮ್ಗಳನ್ನು ನಾವೇನು ಮಾಡಿದ್ದೀವಿ ಅಂದರೆ ಪರೀಕ್ಷೆಯ ದೃಷ್ಟಿಯಿಂದ ಪ್ರಾಬ್ಲಮ್ಗಳನ್ನು ಮಾತ್ರ ಸಾಲ್ವ್ ಮಾಡಿದ್ದೀನಿ. ಇದರಲ್ಲಿ ಒಂದು ವಿಡಿಯೋ ಏನೋ ನಿಮ್ಗೆ ಇಂಟ್ರಡಕ್ಷನ್ ಇರಬೇಕು, ಬಿಟ್ಟು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೀನಿ. ಆಮೇಲೆ ಮುಂದೆ ನೋಡಿ, ಪ್ರಾಬ್ಲಮ್ಸ್ ಆನ್ BNS ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಿದ್ದೀನಿ. ಶೀಘ್ರದಲ್ಲಿ ನಾನು BNS regular ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀನಿ. I am going to start regular class on this. ಆಮೇಲೆ ಕಾನ್ಸ್ಟಿಟ್ಯೂಷನ್ 2 ಕಂಪ್ಲೀಟ್ ವಿಡಿಯೋಗಳಿಲ್ಲಿದೆ, ಕಂಪ್ಲೀಟ್ ವಿಡಿಯೋಗಳಿಲ್ಲಿದ್ದಾವೆ. ಸೊ ಅದಲ್ಲದೆ ಅಡ್ಮಿನಿಸ್ಟ್ರೇಟಿವ್ ಲಾನು ಎಲ್ಲ ವಿಡಿಯೋಗಳಿದ್ದಾವೆ, ಅಡ್ಮಿನಿಸ್ಟ್ರೇಟಿವ್ ನಾಲ ಎಲ್ಲ ವಿಡಿಯೋಗಳು ಇಲ್ಲಿದ್ದಾವೆ. ಆಮೇಲೆ ಕಾನ್ಸ್ಟಿಟ್ಯೂಷನ್ 1 ಎಲ್ಲ ವಿಡಿಯೋಗಳು ಇಲ್ಲಿದ್ದಾವೆ. ನೀವು ಅಕಸ್ಮಾತು ಯಾವುದೋ ಒಂದು ವಿಷಯವನ್ನು ನೋಡ್ತೀನಿ ಅಂತ ಇಟ್ಕೊಳ್ಳಿ, you can just click on this, you video start playing, video start playing, ನಿಮಗೆ ವಿಡಿಯೋಗಳು ಬರ್ತವೆ, ರೈಟ್? ಇಲ್ಲಿ ನೀವು ಅಡ್ವರ್ಟೈಸ್ಮೆಂಟ್ನ ಸ್ಕಿಪ್ ಮಾಡ್ತೀರಿ. So this is one video, this is a video, you are getting my video here.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಈ ಆಡಳಿತ ಕಾನೂನಿನ
ಈ ವಿಡಿಯೋನ ನೀವು ಫುಲ್ ಸ್ಕ್ರೀನಲ್ಲಿ ನೋಡಬೇಕು ಅಂತಂದರೆ you can click like this. So complete video ನೋಡ್ಬೋದು ನೀವು ಈ ರೀತಿ.
ಥರ್ಡ್ ಕಂಟ್ರೋಲ್ ಅಂದ್ರೆ ಈ ಮೀಡಿಯಾದಲ್ಲಿ
ನಾನು ಇದನ್ನು ಫಸ್ಟ್ ಮ್ಯೂಟ್ ಮಾಡ್ತೀನಿ ಇಲ್ಲಿ. I will mute this, I will mute the video, ಯಾಕಂದರೆ ಎರಡು ವಾಯ್ಸ್ ಬರುತ್ತದೆ. ಇಲ್ಲಿ ನೀವು ಈ ವಿಡಿಯೋ ನೋಡಿ, ಈ ಸೈಡ್ ಬಾರಲ್ಲಿ ಹೋದರೆ ಎಲ್ಲ ವಿಡಿಯೋಗಳು ಸಿಗ್ತವೆ ನಿಮಗೆ, ಎಲ್ಲ ವಿಡಿಯೋಗಳು. See, if you start here, you will get all the videos are available here. So unit wise ನಾನು ವಿಡಿಯೋಗಳನ್ನ ಮಾಡಿದ್ದೀನಿ. They are all unit wise videos, unit wise ವಿಡಿಯೋಗಳಿದ್ದಾವೆ ನಿಮಗೆ. ಸೊ ನೀವು ಪ್ರತಿಯೊಂದನ್ನು ನೋಡ್ತಾ ಹೋಗ್ಬೋದು, ಪ್ರತಿ ವಿಡಿಯೋಗಳನ್ನು ನೋಡ್ತಾ ಹೋಗ್ಬೋದು. ಆಮೇಲೆ ಈ ವಿಡಿಯೋನ ನೀವು ಕೊನೆಗೆ ಇಲ್ಲಿಗೆ ಬಂದು ನಿಲ್ಲಿಸಿದರೆ ಏನಾಗುತ್ತೆ ಅಂದರೆ, ನಾವು it is unit 1 lecture 1. Probably ನೀವೇನಾಗ್ತೀರಿ ಅಂದರೆ, ಈ ವಿಡಿಯೋ ಮುಗಿಯುವ ಸಂದರ್ಭದಲ್ಲಿ ನೆಕ್ಸ್ಟ್ ವಿಡಿಯೋ ನಿಮ್ಗೆ ಆಟೋಮೆಟಿಕ್ ಜಂಪ್ ಆಗುತ್ತೆ. You will get the next video. ಈ ಮೊದಲು ಮಾಡಿದಂಥ ಕೆಲವು ವಿಡಿಯೋಗಳು ನಾನು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದರಿಂದ there were some issues, but ಇವಾಗ ಮಾಡ್ತಕ್ಕಂಥ ವಿಡಿಯೋಗಳು ಆ ಎಲ್ಲ ಸಮಸ್ಯೆಗಳಿಂದ ಮುಕ್ತ ಆಗಿದ್ದಾವೆ ಅಂತ ಹೇಳ್ಬೋದು. ಸ್ಟಾರ್ಟಿಂಗಲ್ಲಿ ನಾವು ಟೆಕ್ನಾಲಜಿ ಯೂಸ್ ಮಾಡಬೇಕಾದ್ರೆ ನಮ್ಮದೇ ಆದಂತಹ ಸಮಸ್ಯೆ ಇತ್ತು, ಅದನ್ನು ಇವಾಗ ನಾವು ಸರಿಪಡಿಸ್ಕೊಂಡಿದ್ದೀವಿ. ಈಗ ಈ ವಿಡಿಯೋ ಮುಗಿಯೋದನ್ನು ನೋಡೋಣ ನಾವು. ಆಲ್ಮೋಸ್ಟ್ ಮುಗೀತದೆ ಈಗ. Video is going to be closed. Close ಆದಮೇಲೆ ಏನಾಗುತ್ತೆ ನೋಡೋಣ. Let us see what happens after it is closed.
ಇವತ್ತಿನ ಈ ಒಂದು ವಿಡಿಯೋ ಕ್ಲಾಸನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. Thank you.
See, the next video is started here. Unit 1, lecture 2. Unit 1, lecture 2. So continuously you will get all the videos if you want to see. So ಈ ರೀತಿಯಾಗಿ ನೀವು ವಿಡಿಯೋಗಳನ್ನು ನೋಡ್ಬೋದು. ಅದಕ್ಕೋಸ್ಕರ ನಾನು ಇದೊಂದು ಶಾರ್ಟ್ ವಿಡಿಯೋನ ಇವತ್ತು ನಿಮ್ಮ ಮುಂದೆ ತಂದಿದ್ದೀನಿ, right? So if I go back again, see, I am at this page. I am at this page. So here you should have a practice to use playlists. And ನೀವು ಇದರ ಇನ್ಫಾರ್ಮೇಷನ್ ಏನಾದರೂ ಇನ್ನು ನೋಡೋದಾದರೆ what you can see, see these many subscribers are there in my channel. 4.42K, 4.42K, 4,420 subscribers are there in my channel, right? So ನಂದೇನಾದ್ರು important post ಇದ್ದರೆ, if you want to see the post you can go here. ನಾನು ಏನಾದರೂ ಪೋಸ್ಟ್ನ ಮಾಡಿದರೆ, ಅನೌನ್ಸ್ಮೆಂಟ್ ಮಾಡಿದರೆ ಆ ಅನೌನ್ಸ್ಮೆಂಟ್ಗಳು ಇಲ್ಲಿ ಸಿಗ್ತವೆ ನೋಡಿ. ಹೋದ ವಾರ ನಾನು ಇದೊಂದು ಅನೌನ್ಸ್ಮೆಂಟ್ ಮಾಡಿದ್ದೆ. ಅನೌನ್ಸ್ಮೆಂಟ್ ಏನು ಅಂತಂದರೆ, ಬರುವ ದಿನಗಳಲ್ಲಿ ನಾನು CPC ಸಾರಿ ಅಂದರೆ BNS ಮತ್ತು BNSS ಕ್ಲಾಸ್ಗಳನ್ನು ಪ್ರಾರಂಭ ಮಾಡ್ತೀನಿ ಅಂಥೇಳಿ, ಅತಿ ಶೀಘ್ರದಲ್ಲೇ ನಾನು ಈ ಕ್ಲಾಸ್ಗಳೊಂದಿಗೆ ಬರ್ತೀನಿ ಅಂಥೇಳಿ ಇದು ಸಿಗುತ್ತೆ ನಿಮಗೆ. ಹೀಗೆ ನೀವು ಈ ನನ್ನ ಚಾನಲ್ನಲ್ಲೇ ಹೋಗಿ ನೀವು ಈ ರೀತಿ ಇದನ್ನು ಮಾಡ್ಕೊಂಡ್ರೆ, ಈಗ ಹೋಮ್ ಕೊಟ್ಟರೆ ಎರಡು ರೀತಿ ಬರುತ್ತೆ. If you give home, first ರೋನಲ್ಲಿ ನನ್ನ ಲೇಟೆಸ್ಟ್ ವಿಡಿಯೋಗಳಿರ್ತವೆ. I will close this. First ಇದರಲ್ಲಿ ನನ್ನ ವಿಡಿಯೋಗಳಿರ್ತವೆ. ಸೆಕೆಂಡ್ ರೋನಲ್ಲಿ ಪೋಸ್ಟ್ ಇರ್ತದೆ. ಸೆಕೆಂಡ್ ರೋನಲ್ಲಿ ಪೋಸ್ಟ್ ಇರ್ತದೆ. ನೀವು ಪ್ಲೇ ಲಿಸ್ಟ್ ಬೇಕು ಅಂತಂದರೆ ಇವೆಲ್ಲ ಲೇಟೆಸ್ಟ್ ವಿಡಿಯೋಗಳು. All these are my latest videos. ನಿಮಗೆ ಏನು ನನ್ನ ಸಬ್ಜೆಕ್ಟ್ ವೈಸ್ ನಿಮಗೆ ಬೇಕು ಅಂತಂದರೆ the best thing is always you go to playlist. Always you go to playlist and these are all the playlist that are available. ಇದರಲ್ಲಿ ನೀವು ನಿಮ್ಮ ಸಬ್ಜೆಕ್ಟನ್ನು ಹುಡುಕೊಂಡು ನೀವು ಅಭ್ಯಾಸ ಮಾಡ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಏನಂತಂದರೆ, ಕೆಲವು ಜನ ನಂಗೆ ಫೋನ್ ಮಾಡಿ ಕೇಳ್ತಾಯಿದ್ರು, ಸರ್ ನನಗೆಲ್ಲ ವಿಡಿಯೋಗಳು ಸಿಗೋದಿಲ್ಲ, ನೀವು ಪ್ಲೇ ಲಿಸ್ಟ್ಗೆ ಹೋದರೆ there is absolutely no problem ಅಂತ ಹೇಳ್ತಾ ಇದೊಂದು ಇನ್ಫಾರ್ಮೇಷನ್ ವಿಡಿಯೋನ ಇಲ್ಲಿ ಕ್ಲೋಸ್ ಮಾಡ್ತೀನಿ. ನಮಸ್ಕಾರ.